ಹಾಂ, ಹೇಳ್ರಿ. ಫಸ್ಟಿಗೆ ಏನು ಕಾಣಕತ್ತಿದೆ ಹೇಳ್ರಿ? ಅಂಚೆ ಕಚೇರಿ. ಅಂಚೆ ಕಚೇರಿ ಮುಂದೆ ಯಾರ್ಯಾರ?
Police police.
ಅಂಚೆ ಕಚೇರಿ ಮುಂದ ಆ ಪತ್ರಗಳ ಪೋಸ್ಟ್ ಮ್ಯಾನ್ ಅದನವ. ಅಂದ್ರ ಪೋಸ್ಟ್ ಪೋಸ್ಟ್ ಮ್ಯಾನಿಗೂ ಪೊಲೀಸರ ಬಟ್ಟೆ ಥರನೇ ಅದ, ಹೌದಿಲ್ಲ? ಅದಕ್ಕೆ ನೀವು ಪೊಲೀಸರು ಅನ್ನಕತ್ತೀರಿ ಅನ್ನ. ಹಾಂ, ಅಂಚೆ ಕಚೇರಿಯಾಗನ ಮತ್ತೇನದ? ಕಂಪ್ಯೂಟರ್. ಕಂಪ್ಯೂಟರ್ ಎಲ್ಲ ನೋಡ್ರಿ. ಹಾಂ, ನಮ್ಮ ಅಂಗನವಾಡಿ ಹತ್ರ ಮತ್ತೆ ಪಂಚಾಯತಿಯಾಗ ಅದ. ಹಾಂ, ಕಂಪ್ಯೂಟರ್ ಆಗನ ಮತ್ತೇನದ? ಮೊಬೈಲ್. ಮೊಬೈಲ್ ಯಾರು ನೋಡಿರಿ? ನಿಮ್ಮ ಹತ್ರ ಅದಾವ? ಹಾಂ, ಮೊಬೈಲ್ ಆಗನ ಮತ್ತೇನೈತಿ? ಹಾಂ, ಟೆಲಿಫೋನ್ ಅಂದ್ರ ಅದು ಇಷ್ಟು ದೊಡ್ಡದಿರ್ತದ, ಹಿಂಗೆ ಹಿಂಗೆ ನಂಬರ್ಗಳು ಇರ್ತಾವ, ನಂಬರ್ ಹೊಡೆದು ಮಾತಾಡ್ತಾರ. ಮೊಬೈಲ್ ಆದ್ರ ಇಷ್ಟೇ ಇರ್ತದ, ಹಿಂಗಿಡ್ದು ಮಾತಾಡ್ತಾರ, ಹೌದಿಲ್ಲ?